ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಹೃದಯದ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಸರಣಿ ಹೃದಯಾಘಾತ ಅಥವಾ ಹಾರ್ಟ್ ಬ್ಲಾಕೇಜು ಅಥವಾ ನಮಗೆ ಹೃದಯದ ತೊಂದರೆ ತುಂಬ ಆಗ್ತಾ ಇದೆ, ಎದೆ ನೋಯ್ತಾ ಇದೆ, ಹೀಗೆ ನಾನಾ ರೀತಿಯ ಒಂದು ಹೃದಯದ ತೊಂದರೆಯಿಂದ ಜನ ಆಸ್ಪತ್ರೆಯತ್ತ ತೆರಳುವಂತೆ ಆಗ್ತಾ ಇದೆ. ಆಸ್ಪತ್ರೆಯಲ್ಲಿ ಕೂಡ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ರಶ್ ಇರ್ತಾ ಇದೆ. ಬೆಳಗ್ಗೆ ಬಂದರೆ ಸಾಯಂಕಾಲನೋ ಇನ್ಯಾವಾಗೋ ಒಂದು ಅವರ ಒಂದು ಸರತಿ ಬರುವಂತಹ ಕಷ್ಟ ಎದುರಾಗ್ತಾ ಇದೆ. ಹಾಗೆಯೇ ಸ್ವಲ್ಪ ಕೂಡ ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ಹೃದಯಕ್ಕೆ ತೊಂದರೆ ಆಯ್ತೇನೋ ಅನ್ನೋ ರೀತಿ ಯೋಚನೆ ಮಾಡೋ ಥರ ಆಗ್ತಾ ಇದೆ. ಹಾಗಾದರೆ ಹೃದಯದ ಸಮಸ್ಯೆ ಇತ್ತೀಚೆಗೆ ಹೆಚ್ಚಾಗೋದಕ್ಕೆ ಕಾರಣ ಏನು? ಅದನ್ನು ನಾವು ಹಲವಾರು ಒಂದು ರಿಸರ್ಚ್ ಪೇಪರ್ಗಳ ಮುಖಾಂತರ ಓದಿದ್ದೇವೆ, ತಿಳ್ಕೊಂಡಿದ್ದೇವೆ, ಅಥವಾ ಹೃದಯ ತಜ್ಞರಿಂದ ನಾವು ಅದನ್ನು ಕೇಳಿದ್ದೇವೆ. ಅಲ್ಲದೆಯೇ ಮುಖ್ಯವಾಗಿ ಎಲ್ಲ ಒಂದು ಹೃದಯದ ತಜ್ಞರು, ಆರೋಗ್ಯ ತಜ್ಞರು ಹೇಳೋದೇನು, ಹೃದಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತಂದರೆ ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ರಾತ್ರಿ ನಿದ್ದೆ ಮಾಡೋದು, ಅಂದರೆ ಕಣ್ತುಂಬ ನಿದ್ದೆ ಮಾಡೋದು, ಜೊತೆಗೆ ಸರಿಯಾದಂತಹ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದು, ನಮ್ಮ ಒಂದು ಲೈಫ್ ಸ್ಟೈಲ್ ಅಥವಾ ಜೀವನ ಶೈಲಿಯನ್ನು ಚೆನ್ನಾಗಿ ಇಟ್ಕೊಳ್ಳೋದು. ಇದನ್ನು ಪ್ರತಿಯೊಬ್ಬ ಒಂದು ವೈದ್ಯರು ಅಥವಾ ಆ ಒಂದು ತಜ್ಞರು ಸಲಹೆ ಮಾಡ್ತಾರೆ. ಹೃದಯದ ಆರೋಗ್ಯ ಇರ್ಬೋದು ಅಥವಾ ಯಾವುದೇ ಒಂದು ನಮ್ಮ ಶರೀರದ ಭಾಗಗಳ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಂತೂ ತುಂಬ ಫಿಟ್ ಇರೋರಿಗೆ ಹೃದಯದ ಸಮಸ್ಯೆ ಇರುತ್ತೆ ಅನ್ನೋದು ನಾವೆಲ್ಲ ಕೇಳಿದ್ದೇವೆ, ತಿಳ್ಕೊಂಡಿದ್ದೇವೆ. ಕಾರಣ ಏನು ಅಂತಂದರೆ ನಿದ್ದೆ ಇಲ್ಲದೆ ಇರ್ತಕ್ಕಂಥದ್ದು, ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲದೆ ಇರ್ತಕ್ಕಂಥದ್ದು. ಇದರ ಜೊತೆಗೆ ಹಾಗಾದರೆ ನಾವು ನಮ್ಮ ಹೃದಯವನ್ನು ಹೇಗೆ ಕಾಪಾಡ್ಕೋಬೇಕು? ಅದಕ್ಕೆ ಸಿಂಪಲ್ ಕಲರ್ ಮತ್ತು ಪ್ರೆಷರ್ ಮೂಲಕ ನಾವು ಆರೋಗ್ಯವನ್ನು, ಹೃದಯದ ಆರೋಗ್ಯವನ್ನು ಚೆನ್ನಾಗಿಟ್ಕೋಬೋದು. ಹೃದಯದ ಬ್ಲಾಕೇಜಸ್ ಆಗಿದೆ ಅಥವಾ ಹೃದಯಕ್ಕೆ ಎಲ್ಲೋ ಹೋಲ್ ಆಗಿದೆ ಅಥವಾ ಹೃದಯಕ್ಕೆ ನನಗೆ ಎದೆ ಚುಚ್ಚುದಾಗೆ ಅನುಭವ ಆಗ್ತಾ ಇದೆ ಅಥವಾ ಸ್ವಲ್ಪ ನಡೆದ್ರೆ ನನಗೆ ಸುಸ್ತಾಗ್ತಾ ಇದೆ. ಮೊಟ್ಟ ಮೊದಲು ನಾವು ತಿಳ್ಕೊಳ್ಬೇಕಾದಂಥದ್ದು ಏನು, ಮೆಟ್ಟಿಲು ಹತ್ತಿದ್ರೆ ಆಯಾಸ ಆಗ್ತಾ ಇದೆ. ಹೀಗೆ ಹೃದಯದ ಒಂದು ಸಮಸ್ಯೆ, ಎಡಗೈ ಆ ಒಂದು ಕಂಪ್ಲೀಟ್ ನೋವು ಬರ್ತಾ ಇದೆ, ಎಲ್ಲೋ ಒಂದು ಕಡೆಗೆ ಹೃದಯಕ್ಕೆ ತೊಂದರೆ ಆಗ್ತಾ ಇದೆ ಅನ್ನುವಂಥ ಮುನ್ಸೂಚನೆಯನ್ನು ಅದು ಕೊಡ್ತಾ ಇರುತ್ತೆ. ಹಾಗಾದರೆ ಅಂಥ ಒಂದು ಸಂದರ್ಭದಲ್ಲಿ ನಾವು ಈ ಕಲರ್ ಮತ್ತು ಅಕ್ಯುಪ್ರೇಶರ್ ವಿಧಾನದ ಮೂಲಕ ಅದನ್ನು ನಾವು ನಿವಾರಣೆ ಮಾಡ್ಕೋಬೋದು. ನಾವು ಕೇಳಿದ್ದೇವೆ ಮತ್ತು ತಿಳ್ಕೊಂಡಿದ್ದೇವೆ, ವಿಠಲ ವಿಠಲ ಅಂತ ಹೇಳ್ತಾ heart ಬ್ಲಾಕೇಜ್ ಕೂಡ ಕ್ಲಿಯರ್ ಆಯಿತು ಅಂತ. ಅದನ್ನು ಒಂದು ವಿಜ್ಞಾನ ಇವತ್ತು ಪ್ರೂವ್ ಮಾಡಿದೆ, ಮಂತ್ರದಿಂದ ಈ ರೀತಿ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತ. ಅದೇ ರೀತಿ ಕಲರ್ ಮೂಲಕ, ಅಕ್ಯುಪ್ರೇಶರ್ ಮೂಲಕ ಕೂಡ ಆರೋಗ್ಯ ಸುಧಾರಣೆ ಆಗುತ್ತೆ. ಹಾಗಾದರೆ ಒಂದು ಸಿಂಪಲ್ ಕಲರ್ ಮತ್ತು ನಾವು ಪ್ರೆಷರ್ ಕೊಡೋದ್ರ ಮೂಲಕ ಆರೋಗ್ಯ ಚೆನ್ನಾಗಾಗ್ಬಿಡುತ್ತಾ, ನಮ್ಮ ಹೃದಯದ ಬ್ಲಾಕೇಜ್ ಹೋಗ್ಬಿಡುತ್ತಾ, ಅಥವಾ ಹೃದಯದ ಒಂದು ತೊಂದರೆ ನಿವಾರಣೆ ಆಗುತ್ತಾ ಅಂತ ಪ್ರಶ್ನೆ ಮೂಡುತ್ತೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ವಿಷಯದಲ್ಲಿ ನಂಬಿಕೆ ಇರುತ್ತೆ. ಈಗ ಯಾರಿಗೋ ಒಬ್ಬರಿಗೆ ಒಂದು ರೇಖೆಯ ಒಂದು ಸುಲಭ ವಿಧಾನದ ಮೂಲಕ ಅವರಿಗೆ ಉತ್ತಮ ಆಗಿರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಜೀವನದ ಸಮಸ್ಯೆಗಳಿರ್ಬೋದು. ಕೆಲವರಿಗೆ ಜ್ಯೋತಿಷ್ಯದ ಮುಖಾಂತರ, ಕೆಲವರಿಗೆ ಒಂದು ಮರದ ಕೆಳಗಡೆ ಕುತ್ಕೊಂಡೇ ಆ ಒಂದು ಸಮಸ್ಯೆ ಬಗೆಹರಿದಿರ್ಬೋದು. ಕೆಲವರಿಗೆ ದೇವಸ್ಥಾನಗಳು, ಎಷ್ಟೋ ದೇವಸ್ಥಾನಗಳು ಇವತ್ತು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿವೆ. ಅಂಥ ಒಂದು ದೇವಸ್ಥಾನಗಳಿಗೆ ಹೋಗೋದ್ರಿಂದ ಅವರಿಗೆ ನೆಮ್ಮದಿ ಅಥವಾ ಪರಿಹಾರ ಸಿಕ್ಕಿರ್ಬೋದು. ಹೀಗೆ ಕೆಲವರಿಗೆ ಪ್ರಾಣಿಕ್ healing ಮುಖಾಂತರ ಇರ್ಬೋದು, ಕೆಲವರಿಗೆ ಸ್ವಿಚ್ ವರ್ಡು ಅಥವಾ ನ್ಯೂಮರಾಲಜಿ ಮುಖಾಂತರ ಇರ್ಬೋದು. ಹೀಗೆ ಹಲವಾರು ಜನರಿಗೆ ಹಲವಾರು ವಿಧಾನದ ಮೂಲಕ ಅವರ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿರತ್ತೆ ಅಥವಾ ಅವರ ಒಂದು ಅನಾರೋಗ್ಯ ತೊಂದರೆ ದೂರ ಆಗಿರತ್ತೆ. ಹೀಗೆ ಅನೇಕ ವಿದ್ಯೆಗಳು ಸಹಿತ, ಅನೇಕ ಒಂದು ವಿಧಾನವೂ ಸಹಿತ, ಅನೇಕ ಚಿಕಿತ್ಸೆಯ ಒಂದು ಗುರಿ ಏನಪ್ಪ ಅಂತಂದರೆ ವ್ಯಕ್ತಿಯನ್ನು ಆರೋಗ್ಯವಂತನನ್ನಾಗಿ ಮಾಡೋದು, ಅವನ ಸಮಸ್ಯೆಯನ್ನು ದೂರ ಮಾಡೋದು, ಅವನಿಗೆ ಒಂದು ಖುಷಿಯನ್ನು, ನೆಮ್ಮದಿಯನ್ನು ಅಥವಾ ಒಂದು ರಿಲೀಫ್ ಕೊಡೋದೇ ಆಗಿದೆ. ಅದಕ್ಕೆ ಯಾವ ವ್ಯಕ್ತಿಗೆ ಯಾವ ವಿಧಾನದ ಮೂಲಕ ಅವನಿಗೆ ಆರೋಗ್ಯ ಆಗಲಿ ಅಥವಾ ನೆಮ್ಮದಿ ಆಗಲಿ ಸಿಗತ್ತೆ, ಅದನ್ನು ಅವರು ಉಪಯೋಗಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದು ಯಾವುದೇ ಒಂದು ಒಳ್ಳೆಯ ವಿಧಾನಗಳು ಆಗಿದ್ದಿರ್ಬೋದು, ಅಥವಾ ಈ ವಿಧಾನ ಸರಿ ಇಲ್ಲ, ಆ ವಿಧಾನ ಸರಿ ಇಲ್ಲ, ಅಥವಾ ಇವತ್ತು ವಿಜ್ಞಾನ ಎಷ್ಟು ಬೆಳವಣಿಗೆ ಹೊಂದಿದೆ, ವೈಜ್ಞಾನಿಕ ಚಿಕಿತ್ಸೆ ಸರಿ ಅನ್ನೋದೂ ಕೂಡ ತಪ್ಪಾಗತ್ತೆ. ಯಾಕೆ ಅಂತಂದರೆ ಹಿಂದೆ ನಮ್ಮ ಹಿರಿಯರು ಅನೇಕ ಒಂದು ತೋಟಗಳಲ್ಲಿ ಬೆಳೆಯುವಂತಹ ಒಂದು ಗಿಡಮೂಲಿಕೆಗಳಿಂದ ಆರೋಗ್ಯವನ್ನು ಸುಧಾರಿಸ್ತಾ ಇದ್ರು. ಇವತ್ತು ಕೂಡ ಅಂತಹ ಒಂದು ಪದ್ಧತಿ ಇದೆ. ಅದಕ್ಕೆ ನಾವು ಇದೇ ವಿಧಾನದಿಂದ ಅಥವಾ ಅದೇ ವಿಧಾನವೇ ಸರಿ ಅನ್ನುವಂಥದ್ದು ಅಥವಾ ವಿಜ್ಞಾನವೇ ಸರಿ ಅಂತಕ್ಕಂಥದ್ದು ಅದು ಅಷ್ಟೊಂದು ಸಮಂಜಸ ಅಲ್ಲ. ಅವರವರಿಗೆ ಅವರವರಿಗೆ ಕಂಡುಕೊಂಡಂತಹ ವಿಧಾನಗಳು ಯಾವತ್ತಿಗೂ ಸಹಿತ ಸತ್ಯವಾಗಿರುತ್ತೆ. ಅದಕ್ಕೆ ಈ color therapy ಕೂಡ ಅಥವಾ ಕಲರ್ ಚಿಕಿತ್ಸೆ ಕೂಡ ಅಥವಾ ಈ ಪ್ರೆಷರನ್ನು ಕೊಡ್ತಕ್ಕಂಥದ್ದು ನಮ್ಮ ಒಂದು ಅಂಗೈನ ರಿಫ್ಲೆಕ್ಸ್ಗಳಲ್ಲಿ ಅದು ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ.
ಅದಕ್ಕೆ ಕೆಲವರಿಗೆ ಈ ವಿಧಾನದಿಂದ ಆರೋಗ್ಯ ಉತ್ತಮ ಆದರೆ ಇದರಲ್ಲಿ ಖರ್ಚೇನಿದೆ? ಒಂದು ಕಲರ್ ಸ್ಕೆಚ್ ಪೆನ್ ತಾನೆ, ಅಥವಾ ಒಂದು ಕೈಯಲ್ಲಿ ನಾವು ಪ್ರೆಷರ್ ಕೊಟ್ಕೊಳ್ಳೋದು ತಾನೆ. ಇದರಿಂದ ಸಮಯ ಉಳಿತಾಯ ಆಗೋದಿದ್ದರೆ ಮತ್ತು ನಮ್ಮ ಒಂದು ಹಣ ಉಳಿತಾಯ ಆಗೋದಿದ್ದರೆ, ಇದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಸಿಗೋದಿದ್ದರೆ ಯಾಕೆ ಉಪಯೋಗಿಸ್ಕೋಬಾರ್ದು? ಅದಕ್ಕೆ ಇಂತಹ ಒಂದು ವೇಳೆ ಇವತ್ತು ಹೃದಯದ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲರ್ ಮತ್ತು ಪ್ರೆಷರ್ ಬಗ್ಗೆ ಹೇಳುತ್ತೆ. ಒಂದು ವೇಳೆ ಯಾರಿಗಾದರೂ ಎದೆ ಚುಚ್ಚಿದಂತಹ ಅನುಭವ ಆಗ್ತಾ ಇರುತ್ತೆ, ಮೆಟ್ಲನ್ನು ಹತ್ತಿದ್ರೆ ಆಯಾಸ ಆಗ್ತಾ ಇರುತ್ತೆ, ಇನ್ನು ಟೆಸ್ಟ್ ಮಾಡೋದಕ್ಕೆ ಸ್ವಲ್ಪ ದಿನಗಳಿದೆ, ಅಥವಾ ನನಗೆ ಎಲ್ಲೋ ಹೋಗಿದ್ದೀನಿ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಹಾರ್ಟ್ಗೆ ಏನೋ ತೊಂದರೆ ಆದಂಥ ಅನುಭವ ಆಗ್ತಾ ಇದೆ, ಅಥವಾ ಕೈ ಸೆಳೆತ, ಕೈ ನೋವು ತುಂಬ ಬರ್ತಾ ಇದೆ, ಇಂತಹ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ನಾವು ಈ ಥರ ಕಲರನ್ನು ಪ್ರೆಷರನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕ ನಾವು ಡಾಕ್ಟ್ರ್ ಹತ್ರ ಹೋದಾಗ ಅವರು ಕೇವಲ ಟೆಸ್ಟ್ ಮಾಡಿ ಕಳಿಸುವಂತಹದ್ದು ಆಗ್ಬೋದು, ನಾವು ಈ ಥರ ಮುನ್ನೆಚ್ಚರಿಕೆಯನ್ನು ಮೊದಲೇ ವಹಿಸ್ತಲ್ಲಿ, ಅಥವಾ ಇಲ್ಲ ನನಗೆ ಹಾರ್ಟ್ ಬ್ಲಾಕೇಜ ಆಗಿಬಿಟ್ಟಿದೆ ಅಂತಹ ಸಂದರ್ಭದಲ್ಲಿಯೂ ಸಹಿತವಾಗಿ ಈ ಒಂದು ಚಿಕಿತ್ಸೆ ನಮಗೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಇದನ್ನು ನಾವು ಉಪಯೋಗಿಸ್ಕೊಳ್ಬೋದು. ಒಂದು ವೇಳೆ ಡಾಕ್ಟ್ರಿಂದ ನಾವು ಏನಾದರೂ ಮೆಡಿಸಿನನ್ನು ಅಥವಾ ಬೇರೆ ಏನಾದರೂ ನಾವು ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇದ್ದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ಬೋದು. ಅದರ ಜೊತೆಗೆ ಇದನ್ನು ಉಪಯೋಗಿಸಿದಾಗ ನಮಗೆ ಬಹಳ ಪರಿಣಾಮಕಾರಿಯಾಗಿ ಬಹಳ ಬೇಗ ರಿಸಲ್ಟ್ ಸಿಗುತ್ತೆ. ಅದಕ್ಕೆ ಹಾಗಾದರೆ ನಾವು ಯಾವ ರೀತಿಯಲ್ಲಿ ಇದಕ್ಕೆ ಪರಿಹಾರವನ್ನು ನೋಡ್ಬೋದು? ಮೊಟ್ಟ ಮೊದಲನೇದಾಗಿ ನಮ್ಮ ಒಂದು ಎಡಗೈಯಲ್ಲಿ ಮತ್ತು ಬಲಗೈಯಲ್ಲಿ ಒಂದು ಪಾಯಿಂಟ್ ಇದೆ. ಅದು ನಮ್ಮ ಒಂದು ಕಿರು ಬೆರಳು ಹಾಗೆ ಉಂಗುರ ಬೆರಳಿನ ಮಧ್ಯಭಾಗದಿಂದ ಒಂದು ನೇರವಾಗಿ ಒಂದು ಗೆರೆಯನ್ನು ಎಳೆದಾಗ ನಮ್ಮ ರಿಸ್ಟ್ ಜಾಯಿಂಟಲ್ಲಿ ನಾವೇನು ವಾಚ್ ಕಟ್ಕೊಳ್ತೀವಲ್ಲ ಆ ಒಂದು ಭಾಗದಲ್ಲಿ ಏನು ಒಂದು ಚಿತ್ರದಲ್ಲಿ ತೋರಿಸಲಾಗಿದೆ, ಅದು ಆ ಒಂದು ಭಾಗಕ್ಕೆ ನಾವು ರೆಡ್ ಕಲರನ್ನು ಅಪ್ಲೈ ಮಾಡ್ಬೋದು. ಅದರ ಜೊತೆಯಲ್ಲಿ ರೆಡ್ ಕಲರ್ನ ಒಂದು ಹಾಫ್ ಆ್ಯನ್ ಅವರ್ ಹಾಕಬಹುದು. ನಂತರ ನಾವು ಅದನ್ನು ತೊಳ್ಕೊಂಡು ಬಿಡ್ಬೋದು. ಇಲ್ಲ ಅಂತಂದರೆ ನನಗೆ ಕಲರ್ ಹಾಕೋದಕ್ಕೆ ಆಗ್ತಿಲ್ಲ, ಇಮಿಡಿಯೇಟಾಗಿ ಅಷ್ಟು ಕೂಡ ಆಗ್ತಿಲ್ಲ ಅಂತಂದರೆ ಪ್ರೆಷರನ್ನು ಕೊಟ್ಕೋಬೋದು. ಒಂದು ನಮ್ಮ ಹೆಬ್ಬೆಟ್ಟಿನಿಂದ ಆ ಒಂದು ಭಾಗವನ್ನು ನಾವು ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಆ ಥರ ಮಾಡಬಾರ್ದು. ನಮ್ಮ ಹೆಬ್ಬೆರಳನ್ನು ಅದರ ಮೇಲಿಟ್ಕೊಂಡೇ ಪ್ರೆಷರನ್ನು ಕೊಡಬೇಕು, ಲೈಟಾಗಿ, ಭಾಳ ಗಟ್ಟಿಯಾಗಿ ಅಲ್ಲ. ಪ್ರೆಷರನ್ನು ಲೈಟಾಗಿ ಒಂದು 20 ಬಾರಿ ಪ್ರೆಷರನ್ನು ಕೊಟ್ಕೊಳ್ಳೋದ್ರಿಂದ ನಮಗೆ ಏನಾದರೂ ಹಾರ್ಟಿನ ತೊಂದರೆ ಇದ್ದರೆ ಅಥವಾ ನಮಗೆ ಏನೋ ಒಂದು ಹೃದಯಕ್ಕೆ ಸಂಬಂಧಪಟ್ಟಂತಹ ಏನೋ ಒಂದು ಕಷ್ಟ ಆಗ್ತಾ ಇದೆ ಅಂತಂದಾಗ ನಾವು ಈ ರೀತಿ ಮಾಡ್ಬೋದು. ಜೊತೆಯಲ್ಲಿ ಸುಜೋಕೋ ಒಂದು ರಿಫ್ಲೆಕ್ಸ್ನಲ್ಲಿನೂ ಸಹಿತವಾಗಿ ಈ ಒಂದು ಹಾರ್ಟಿನ ಭಾಗ ಏನು ಚಿತ್ರದಲ್ಲಿ ಕಾಣ್ತಾ ಇದೆ ಅಲ್ಲಿ ಕೂಡ ತಾವು ಒಂದು 10 ಸೆಕೆಂಡ್ಗಳ ಕಾಲ ಪ್ರೆಷರನ್ನು ಕೊಡ್ಬೋದು ಲೈಟಾಗಿ. ಈ ರೀತಿ ಪ್ರೆಷರ್ ಕೊಟ್ಕೊಂಡಾಗ ಪ್ರತಿನಿತ್ಯ ನಾವು ಕೊಟ್ಕೊಳ್ತಾ ಬರ್ಬೋದು. ಈಗ ಒಂದು ವೇಳೆ ಸಮಸ್ಯೆ ಇದೆ ಅಂತಂದರೆ ಪ್ರತಿನಿತ್ಯ ಕೊಟ್ಕೊಳ್ಬೋದು, ಇಲ್ಲ ಅಂತಂದರೆ ನಾವು ವಾರಕ್ಕೆ ಒಂದು 2-3 ಬಾರಿನೂ ಸಹಿತ ಕೊಟ್ಕೊಳ್ಬೋದು, ಅಥವಾ ವಾರಕ್ಕೆ ಒಂದು ಬಾರಿ, ನಮ್ಮ ಒಂದು ಕಂಡೀಷನ್ ಹೇಗಿದೆ ಅನ್ನೋದ್ರ ಮೇಲೆ ಹೋಗುತ್ತೆ. ಈ ರೀತಿ ನಾವು ಮಾಡ್ಕೊಳ್ತಾ ಬರೋದ್ರಿಂದ ನಾವೇನು ಈ ಒಂದು ರಿಸ್ಟ್ ಜಾಯಿಂಟ್ ಮೇಲೆ ಮೊದಲು ಪಾಯಿಂಟ್ ತೋರಿಸಿತ್ತು, ಅಲ್ಲಿ ಒಂದು ಸರಿ ಪ್ರೆಷರ್ ಕೊಟ್ಕೊಂಡ್ಮೇಲೆ ಮತ್ತೆ ಒಂದು ವಾರಗಳ ಕಾಲ ನಾವು ಖಾಲಿ ಬಿಡ್ಬೋದು. ನಮ್ಮ ಒಂದು ಇಂಪ್ರೂವ್ಮೆಂಟ್ ಹೇಗಿದೆ ಅಂತ ನೋಡಿಕೊಂಡು ನಂತರ ನಾವು ಮತ್ತೆ ಆ ಪ್ರೆಷರನ್ನು ಮುಂದುವರಿಸ್ಬೋದು. ಹೀಗೆ ವೀಕ್ಲಿ ಒನ್ಸ್ ಒಂದು 3 ವೀಕ್ಸ್ ಅಥವಾ 4 ವೀಕ್ಸ್ ಕೊಟ್ಕೊಳ್ತಾ ಬಂದರೆ ಭಾಳ ಅನುಕೂಲ ಆಗುತ್ತೆ. ಅದೇ ರೀತಿ ಈ ಒಂದು ಹಾಫ್ ಆ್ಯನ್ ಅವರಲ್ಲಿ ಡಾಟನ್ನು ಇಡ್ತಕ್ಕಂಥದ್ದು ಸಹಿತವಾಗಿ ಅಲ್ಲಿ weekly once half an hour ಆ ಥರ ಮಾಡ್ಕೊಳ್ತಾ ಬರ್ಬೋದು. ಈ ರೀತಿ ಚಿಕಿತ್ಸೆಯ ಜೊತೆ ಜೊತೆಗೆ ಈ ಪರ್ಯಾಯ ಚಿಕಿತ್ಸೆಯನ್ನು ಸಹಿತವಾಗಿ ನಾವು ಮಾಡ್ಕೊಳ್ತಾ ಹೋದಲ್ಲಿ, ಈ ಎರಡನ್ನೂ ಕೂಡ ನಾವು ಜೊತೆ ಜೊತೆಯಾಗಿ ತೆಗೆದುಕೊಂಡು ಹೋದಲ್ಲಿ ನಮಗೆ ಭಾಳ ಬೇಗ ರಿಸಲ್ಟ್ ಸಿಗುತ್ತೆ, ಭಾಳ ಬೇಗ ನಾವು ಇಂಪ್ರೂವ್ ಆಗ್ತೇವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.